ಶತಮಾನಗಳ ಹೋರಾಟದ ರಾಮ ಮಂದಿರ, ಭವ್ಯ ರಾಮ ಮಂದಿರ ಇನ್ನೇನು ಲೋಕಾರ್ಪಣೆ ಆಗ್ತಾ ಇದೆ. ಅದು ನಮ್ಮ ಜೀವಿತಾವಧಿಯಲ್ಲಿ ಅದೊಂದು ಆದ ದಿನವನ್ನು ನಾವು ನೋಡ್ತಾ ಇದ್ದೇವೆ. ಸುಮಾರು 40 ತಲೆಮಾರು ಈ ಒಂದು ಶುಭ ದಿನಕ್ಕಾಗಿ ಕಾಯ್ತಾ ಇತ್ತು. ಅವ್ರಿಗೆ ಯಾರಿಗೂ ಇದು ನೋಡ್ಲಿಕ್ಕೆ ಸಿಗ್ಲಿಲ್ಲ. ನಮಗೆ ಸಿಕ್ಕಿದೆ ಅಂದ್ರೆ ನಮ್ಮ ಅದೃಷ್ಟ. ಹಾಗಾಗಿ ಆ ದಿನವನ್ನ ನಾವು ಯಾವ ರೀತಿ ಸಂಭ್ರಮದಿಂದ ಆಚರಣೆ ಮಾಡಬೇಕು ಅಂತ ಹೇಳಿ ಒಂದು ನಮ್ದೊಂದು ಕಲ್ಪನೆ ಇತ್ತು. ಭಟ್ಕಳ ಅಂದ್ರೆ ಇಡೀ ದೇಶ, ಇಡೀ ರಾಜ್ಯ ಈ ಕಡೆ ತಿರುಗಿ ನೋಡುವಂಥದ್ದು ಭಟ್ಕಳ. ಹಾಗಾಗಿ ಇಂಥ ಒಂದು ಏನೋ ಮಂಗಳಕರ ದಿನವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋಂಥದ್ದನ್ನ ನಮ್ಮ ದಂಡಿನ ದುರ್ಗಾ ದೇವಸ್ಥಾನದಲ್ಲಿ ಕೂತು ನಮ್ಮ ಸಮಿತಿಯವರು ಹೀಗೆ ಸಹಜವಾಗಿ ಒಂದು ವಿಚಾರ ವಿನಿಮಯ ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಕೆಲವರಿಂದ ಒಂದು ಸಲಹೆ ಬಂತು ನಮಗೆ. ಹರ್ ಘರ್ ಭಗವಾನ್ ಅಂತ ಒಂದು ಕಾರ್ಯಕ್ರಮ ನಾವು ಮಾಡುವ ಒಂದು ಸಮಿತಿ ಮಾಡಿ, ಅದು ಡಿಸೆಂಬರ್ 26 ಒಂದು ಸಮಿತಿಯನ್ನು ಮಾಡುವ, ಆ ಸಮಿತಿ ಮುಖಾಂತರ ದಾನಿಗಳಿಂದ ಧ್ವಜವನ್ನ ಏನು ಸಂಗ್ರಹ ಮಾಡುವಂಥದ್ದು. ಆ ಸಂಗ್ರಹ ಮಾಡಿದಂಥ ಧ್ವಜವನ್ನ, ಯಾಕೆಂದ್ರೆ ಸಂಘ ಪರಿವಾರ ಇದೆ, ಈ ಕಾರ್ಯಕ್ರಮಕ್ಕೆ ಎಲ್ಲೋ ಧನವನ್ನ ವಸೂಲಿ ಮಾಡಬಾರ್ದು ಅನ್ನೋಂಥದ್ದಿತ್ತು. ಸಂಘ ಪರಿವಾರದವರ ಗಮನಕ್ಕೆ ತಂದವಾಗ ಧ್ವಜದ ರೂಪದಲ್ಲಿ ಅದನ್ನು ತೆಗೆದುಕೊಂಡು ನೀವು ಮನೆಗೆ ಮುಟ್ಟಿಸುವಂತ ಒಂದು ಕೆಲಸ ಮಾಡಿ ಅನ್ನುವಂಥ ಮಾತನ್ನ ಹೇಳಿದ್ರು. 26ಕ್ಕೆ ಒಂದು ಬೈಠಕನ್ನು ಸೇರಿಸಿ ಭಟ್ಕಳ ತಾಲೂಕಿನ ಎಲ್ಲ ಭಾಗದ ಎಲ್ಲ ಗ್ರಾಮದ ಯುವಕರನ್ನ ದಂಡಿನ ದುರ್ಗದಲ್ಲಿ ಸೇರಿಸಿ ಅವರ ಅಭಿಪ್ರಾಯವನ್ನು ಕಲೆ ಹಾಕಿ ಅಲ್ಲೊಂದು ಸಮಿತಿ ನಿರ್ಮಾಣ ಆಯಿತು. 23 ಜನರ ಒಂದು ಸಮಿತಿ ಆಯಿತು. ಆ ಸಮಿತಿ ಒಂದು ತೀರ್ಮಾನ ಮಾಡ್ತು, ನಾವೆಲ್ಲ ಏನೋ ಓಡಾಟ ಮಾಡಿ ದಾನಿಗಳಿಂದ ಧನ ಸಹಕಾರವನ್ನು ಪಡೆದುಕೊಂಡು ಅದು ಧ್ವಜದ ರೂಪದಲ್ಲಿ ಇದು ಮಾಡುವ ಅಂತೇಳಿ. ಆ ನಿಟ್ಟಿನಲ್ಲಿ ಅದು ರಾಮನ ಮೇಲಿನ ಭಕ್ತಿ, ಆ ಭಕ್ತಿಗಿರುವ ಶಕ್ತಿ ಅಂತದಂದ್ರೆ, ನಾನು ಇವರಿಗೆ ಮೊದಲೇ ಹೇಳಿದ್ದೆ, ನನಗೆ ತುಂಬಾ ಹೆವಿ ಕೆಲಸ ಕೊಡಬೇಡಿ, ನನ್ನ ಹತ್ರ ಕಷ್ಟ ಆಗ್ತದೆ, ದೇವಸ್ಥಾನ ಜವಾಬ್ದಾರಿ ಇದೆ, ಬಾಕಿ ಇದೆ, ನನ್ನ ವೃತ್ತಿ ಇದೆ ಅಂತ ಹೇಳಿ. ಆದ್ರೆ ನೋಡಿದ್ರೆ ಇವತ್ತು ರಾತ್ರಿ 11 ಗಂಟೆವರೆಗೆ ನಾವು ಓಡಾಡ್ತಾ ಇದ್ದೇವೆ. ಆ ಭಗವಂತ ಆ ಶಕ್ತಿಯನ್ನು ಕೊಟ್ಟಿದ್ದಾನೆ. ಹಾಗಾಗಿ ಆ ಕಾರ್ಯಕ್ರಮ ದಂಡಿನ ದುರ್ಗದಲ್ಲಿ ಸಾಂಕೇತಿಕವಾಗಿ 5 ಗ್ರಾಮಕ್ಕೆ ನಾವು ಧ್ವಜವನ್ನ ಕೊಟ್ಟರು. 5, 8 ಗ್ರಾಮಕ್ಕೆ ಧ್ವಜವನ್ನ ಅಲ್ಲಿ ಕೊಟ್ಟು ಒಂದು ಕಾರ್ಯಕ್ರಮ ಮಾಡಿ ದೀಪ ಬೆಳಗಿಸಿ ಕೊಟ್ಟಂತ ಸಂದರ್ಭದಲ್ಲಿ ನಾವು 5,000 ಮನೆಗೆ ಧ್ವಜ ಮುಟ್ಟಿಸ್ಬೇಕು ಅನ್ನುವಂಥ ಒಂದು ಗುರಿಯನ್ನು ಇಟ್ಟು ಹೊರಟಿದ್ರು.
ಅದು ಇವತ್ತು ಆ ರಾಮನ ಭಗವಂತನ ಒಂದು ಏನು ಇಚ್ಛೆ ಏನಿತ್ತು ಗೊತ್ತಿಲ್ಲ, ಭಟ್ಕಳದ 12,000 ಮನೆಗಳಿಗೆ ಧ್ವಜವನ್ನ ಈಗಾಗಲೇ ಮುಟ್ಟಿಸಿದ್ದೇವೆ ಮತ್ತು ಮುಟ್ಟಿಸೋದಿದೆ. ಹಾಗೆ ನಾವು ನಮಗೆ ಭಟ್ಕಳದ ಪ್ರಸಿದ್ಧ ಮಾರಿಕಾಂಬ ದೇವಸ್ಥಾನದ ಕಮಿಟಿ ಕೂಡ ನಮಗೆ ಧನ ಸಹಾಯ ಮಾಡಿದ್ರು. ಅವರ ಸಮಿತಿಯವರು ನಾನು ಫೋನ್ ಮಾಡಿ ನಮ್ಮ ದೇವಸ್ಥಾನಕ್ಕೆ ಒಂದು ದೊಡ್ಡ ಧ್ವಜ ಮುಟ್ಟಿಸಿ ಅನ್ನುವಂಥ ಮಾತನ್ನು ಹೇಳಿದ್ರು. ನಮ್ಗೆ ಆವಾಗ ಇನ್ನೊಂದು ಆಲೋಚನೆ ಬಂತು, ಮಾರಿಕಾಂಬಗೆ ಕೊಡ್ತಾ ಇದ್ದೇವೆ, ಭಟ್ಕಳದ ನಗರದ ಭಾಗದ ಎಲ್ಲ ದೇವಸ್ಥಾನ ಕೊಡುವಂತ ಒಂದು ಲೀಸ್ಟ್ ಮಾಡಿದ್ರು. ಒಂದು 38-40 ದೇವಸ್ಥಾನ ಲೀಸ್ಟ್ ಮಾಡಿದ್ರು. ಅದರಲ್ಲಿ ಗುಡ್ಡೆ ಜಟ್ಕ ಕೂಡ ಭಕ್ತಿ ಮಹಾಸತಿಯಿಂದ ಹಿಡಿದು ಕಡವಿನಕಟ್ಟೆ ಕೂಡ ಬಂತು. ನಿನ್ನೆ ಒಂದು 35 ದೇವಸ್ಥಾನಕ್ಕೆ ಧ್ವಜವನ್ನು ಮುಟ್ಟಿಸಿದ್ದೇವೆ. ಈಗ ಧ್ವಜ ನಾವು ಎಲ್ಲೇ ಆರ್ಡರ್ ಹಾಕ್ತಿದ್ರು ಅಲ್ಲಿಯೂ ಕೂಡ ಧ್ವಜ ಸ್ಟಾಕ್ ಇಲ್ಲ. ಹಾಗಾಗಿ ಇವತ್ತು ಮತ್ತು ಬಾಕಿ ಉಳಿದ ದೇವಸ್ಥಾನಕ್ಕೆ ಕೊಡಬೇಕಿತ್ತು, ಆಗಲಿಲ್ಲ. ಹಾಗೆ ನಾವು ಮನೆಗಳಿಗೆ ಕೊಟ್ಟಂತ ಧ್ವಜ ಕೆಲವು ಭಾಗದ ರಿಕ್ಷಾ ಚಾಲಕರು ಅದನ್ನ ಗಾಡಿ ಕಟ್ಕೊಂಡು ಓಡಾಡ್ತಾ ಇದ್ರು. ನಾವು ರಾಘು ನನ್ನ ಗಮನಕ್ಕೆ ತಂದು, ಹಣ ರಿಕ್ಷಾದವರಿಗೆ ಧ್ವಜ ಕೊಡಬಹುದಾ ಅಂತೇಳಿ. ನಿನ್ನೆ ನಮ್ಮ ಹತ್ರ ಏನೂ ಇಲ್ಲ, ಧ್ವಜ ತರಿಸುವ ಪರಿಸ್ಥಿತಿ ಇಲ್ಲ. ನಮ್ಮ ಹತ್ರ ಒಂದು ಕೆಲವು ಎಷ್ಟು ಒಂದು 400 ಧ್ವಜ ನಮ್ಮ ಹತ್ರ ಸ್ಟಾಕ್ ಇತ್ತು. ನಮಗೆ ಬೆಳಗ್ಗೆ ಭಾಗದಿಂದ ಬೇಡಿಕೆ ಇತ್ತು, 450 ಧ್ವಜ ಬೇಕು, ಮೊಗರ್ಕೆರೆಗೆ ಇನ್ನೂ ಕೊಡಲಿಲ್ಲ, ಅಕ್ಷತೆ ಹೋಗುತ್ತಿದೆ ಅಂತ ಹೇಳಿ. ಅವಾಗ ನಾವು ಯೋಚನೆ ಮಾಡಿದ್ರು, ನಾಳೆ ರಿಕ್ಷಾದವರಿಗೆ ಇದು ಕೊಡುವ. ಯಾಕೆಂದ್ರೆ ಸಾಮಾನ್ಯ ಜನರ ಸಂಪರ್ಕ ಮಾಧ್ಯಮ ಅಂದ್ರೆ ಅದು ರಿಕ್ಷಾ. ರಿಕ್ಷಾದಲ್ಲಿ ಕಟ್ಟು ಓಡಾಡ್ತು ಅಂದ್ರೆ ಅದಕ್ಕೆ ಇರುವ ಕಳೆನೇ ಬೇರೆ. ಹಾಗಾಗಿ ಇವತ್ತೇ ಸಾಂಕೇತಿಕವಾಗಿ ರಿಕ್ಷಾದವರಿಗೆ ಧ್ವಜವನ್ನು ಕೊಡಬೇಕು ಅನ್ನೋಂಥ ತೀರ್ಮಾನ ನಮ್ಮ ಸಮಿತಿ ಮಾಡಿ ಇವತ್ತು ಇಲ್ಲಿ ಬಂದಿದ್ದೇವೆ. ನೀವು ಎಷ್ಟು ಧ್ವಜ ಬೇಕು ಅನ್ನೋದನ್ನ ನಮ್ಮ ಸಮಿತಿ ಅದನ್ನು ನಿಮಗೆ ಪೂರೈಸುವಂಥ ಒಂದು ಕೆಲಸ, ಉಚಿತವಾಗಿ ಆ ಧ್ವಜವನ್ನು ನೀಡ್ತೇವೆ. ದಯವಿಟ್ಟು ಆ ಧ್ವಜಕ್ಕೆ ಯಾವುದೇ ಎಲ್ಲ ಕೆಳಗೆ ಬೀಳಿಸುವಂಥದ್ದಾಗಲಿ ಬೇರೆ ಯಾವುದೇ ರೀತಿಯ ಅಪಚಾರ ಆಗಬಾರ್ದು. ನಿಮ್ಮ ರಿಕ್ಷಾಗೆ ಒಂದೇ ಒಂದು ಧ್ವಜ ಕಟ್ಟರೆ ಸಾಕು. ಒಂದು ರಿಕ್ಷಾಕ್ಕೆ ಒಂದು ಧ್ವಜ ಕಟ್ಟಿ ಎಷ್ಟು ಧ್ವಜ ಬೇಕು ಅನ್ನುವಂಥದ್ದನ್ನು ತಾವು ನಿಮ್ಮ ರಿಕ್ಷಾದವರು ನಮ್ಗೆ ಹೇಳಿ ಅದನ್ನು ಮುಟ್ಟಿಸುವಂಥ ಪ್ರಯತ್ನ. ಇವತ್ತು ಕೆಲವೇ ಒಂದು 400-500 ಧ್ವಜ ನಾನು ನಿಮಗೆ ಹಸ್ತಾಂತರ ಮಾಡ್ತೇವೆ. ಮುಂದಿನ ದಿನದಲ್ಲಿ ಮತ್ತೆ ಎಷ್ಟು ಬೇಕು ಅಂತ ಹೇಳಿದ್ರೆ ನಾವು ಅದನ್ನು ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತೇವೆ.
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.